क्रिएटिव एजुकेशन सोसाइटी, जिसके अंडर मैं क्रिएटिव क्लासेस चलाती हूँ।
ಅವರ ಮನಸ್ಸಲ್ಲಿರ್ತಕ್ಕಂಥ ಅನೇಕ ಭಾವನೆಗಳನ್ನು ಈ ಕಲೆಯ ಮುಖಾಂತರ ಹೊರ ಹಾಕಿದರೆ.
ಇಲ್ಲಿರೋ ಟೀಚರ್ಸು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
மேம் வந்து ரொம்ப நல்லா சொல்லி கொடுப்பாங்க.
Creative art exhibition is one platform. ಇದು ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಒಂದು ಎಂಕರೇಜ್ಮೆಂಟ್ ಕೊಡುತ್ತೆ.
Mamta ma'am has always supported me, even though when I do mistakes.
ತುಂಬ ಸಪೋರ್ಟ್, ಟ್ಯಾಲೆಂಟ್, ಅವರು ನಮ್ಮದು ಟ್ಯಾಲೆಂಟ್ ರೆಕಗ್ನೈಸ್ ಮಾಡಿದ್ದಾರೆ.
ಮಕ್ಕಳೆಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ತುಂಬ ಎನ್ಕರೇಜ್ ಮಾಡ್ತಾ ಇದ್ದಾರೆ.
मेहनत से काम करती है और बच्चे जो है बहुत ही इंटरेस्ट लेते हैं।
ಪ್ರತಿಭೆ ಅನ್ನುವಂಥದ್ದು ಯಾರ ಸ್ವತ್ತಲ್ಲ. ಕಠಿಣ ಪರಿಶ್ರಮದಿಂದ ನಾವು ಅಭ್ಯಾಸ ಮಾಡಿದರೆ ಯಾವುದೇ ರೀತಿಯಾದಂತಹ ಕಠಿಣವಾದಂತಹ ಕಲೆಗಳನ್ನು ಕೂಡ ತಮ್ಮದಾಗಿಸಿಕೊಳ್ಳಬಹುದು. ಅದರಲ್ಲಿ ಚಿತ್ರಕಲೆಯು ಕೂಡ ಒಂದಾಗಿರುತ್ತದೆ. ಇಂತಹ ಚಿತ್ರಕಲೆಯಲ್ಲಿ ಕ್ರಿಯೇಟಿವ್ ಆರ್ಟ್ ಸೊಸೈಟಿ ಎನ್ನುವಂತಹ ಅದ್ಭುತವಾದಂತಹ ಕ್ರಿಯೇಟಿವ್ ಎಜುಕೇಶನ್ ಸೊಸೈಟಿ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯ ಕಮ್ಮಸಂದ್ರದ ಡ್ಯಾಡೀಸ್ ಗಾರ್ಡನ್ನಲ್ಲಿ ಕಳೆದ ಹಲವು ವರ್ಷಗಳಿಂದಲೂ ಕೂಡ ಮಕ್ಕಳಿಗೆ ಚಿತ್ರಕಲೆಯಲ್ಲಿ ಆಸಕ್ತಿ ಮೂಡಿಸುವಂಥದ್ದು, ಹೊಸ ರೀತಿಯಾದಂಥ ಆಲೋಚನೆಗಳನ್ನ ಮಕ್ಕಳಲ್ಲಿ ಉಂಟು ಮಾಡುವಂತೆ ಮಾಡುವುದು, ಹಾಗೆಯೇ ಚಿತ್ರಕಲೆಗಳಲ್ಲಿ ವಿವಿಧ ರೀತಿಯಾದಂತಹ ಚಿತ್ರಕಲೆಗಳನ್ನ ಅಭ್ಯಾಸ ಮಾಡಿಸುವಂತ ತರಬೇತಿ ನೀಡುವಂತ ಶಾಲೆ ತನ್ನ 6ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಸುಮಾರು 80ಕ್ಕೂ ಹೆಚ್ಚು ಮಕ್ಕಳು ಸ್ಥಳದಲ್ಲೇ ಚಿತ್ರ ಬಿಡಿಸುವಂತಹ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ಈ ಹಿಂದೆ ಕವಿ ಕಾಣದನ್ನ ರವಿ ಕಂಡ ಅಂತ ಹೇಳಿ ನಾವು ಕವಿಯ ಮನಸ್ಸಿನಲ್ಲಿ ಆ ರೀತಿಯಾದಂತಹ ಆಲೋಚನೆಗಳು ಮೂಡ್ತಿತ್ತು. ಅದೇ ರೀತಿಯಾಗಿ ಜಗತ್ತು ಕಾಣದನ್ನ ಓರ್ವ ಚಿತ್ರಕಾರ ಬಿಡಿಸಿ ತನ್ನಲ್ಲಿದ್ದಂತಹ ಭಾವನೆಗಳನ್ನ ಇತರರಿಗೆ ಅರ್ಥ ಮಾಡುವಂತಹ ಹೊಸ ಆಲೋಚನೆಗಳನ್ನ ಉಂಟು ಮಾಡುವಂತದ್ದು ಚಿತ್ರಕಲೆ. ಆ ರೀತಿಯಾದಂತಹ ಚಿತ್ರಕಲೆ ಕ್ರಿಯೇಟಿವ್ ಆರ್ಟ್ ಕ್ರಿಯೇಷನ್ಸ್ ಎನ್ನುವಂತಹ ಈ ಒಂದು ಕ್ರಿಯೇಟಿವ್ ಎಜುಕೇಶನ್ ಸೊಸೈಟಿ ಕಮ್ಮಸಂದ್ರದ ಡ್ಯಾಡೀಸ್ ಗಾರ್ಡನ್ ನಲ್ಲಿದೆ. ಇಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯಾದಂತಹ ಚಿತ್ರಕಲೆಗಳ ತರಬೇತಿ ನೀಡುವಂಥದ್ದು, ಹಾಗೆಯೇ ನಿಮ್ಮ ಮನೆಗಳಿಗೆ ಅದ್ಭುತವಾದಂತಹ ಆರ್ಟ್ಸ್ ಪೇಂಟಿಂಗ್ಸ್, ಕ್ರಿಯೇಟಿವ್ ಈ ರೀತಿಯಾದಂತಹ ಕಲೆಗಳನ್ನ ನೀಡುವಂತಹದ್ದು ಈ ಒಂದು ಕ್ರಿಯೇಟಿವ್ ಎಜುಕೇಶನ್ ಸೊಸೈಟಿಯಿಂದ ಮೂಡಿ ಬರುತ್ತಿದೆ. ಇದರ ಸಂಸ್ಥಾಪಕರಾಗಿರುವಂತಹ ಮಮತಾರವರ ನೇತೃತ್ವದಲ್ಲಿ ಈ ಒಂದು ಕಲೆ ಮೂಡಿ ಬರ್ತಾ ಇದೆ. ಈ ಒಂದು ಶಾಲೆಯು ಮಮತಾ ರಾಜೇಶ್ ಬೋರಾರವರ ನೇತೃತ್ವದಲ್ಲಿ ಅದ್ಭುತವಾಗಿ ಮೂಡಿ ಬರುತ್ತಿದೆ. ಈ ಒಂದು ಕ್ರಿಯೇಟಿವ್ ಎಜುಕೇಶನ್ ಸೊಸೈಟಿಯ 6ನೇ ವಾರ್ಷಿಕೋತ್ಸವದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದಂತ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಹೀಗೆ ಪುಟ್ಟ ಪುಟ್ಟ ಕೈಗಳಿಂದ ಮಕ್ಕಳು ಅದ್ಭುತವಾದಂತಹ ಚಿತ್ರಗಳನ್ನು ಬಿಡಿಸುವಂತಹ ಚಿತ್ರಕಲಾ ಸ್ಪರ್ಧೆಯನ್ನ ಕ್ರಿಯೇಟಿವ್ ಎಜುಕೇಶನ್ ಸೊಸೈಟಿಯಿಂದ ಆಯೋಜಿಸಲಾಗಿತ್ತು. ಈ ಒಂದು ಶಾಲೆಗೆ ನಿಮ್ಮ ಮಕ್ಕಳನ್ನು ಕೂಡ ಸೇರಿಸಬಹುದಾಗಿದೆ. ಮೇಲಿರುವಂತಹ ಈ ಒಂದು ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಬಹುದಾಗಿದೆ. ಹಾಗೆ ಈ ಒಂದು ಚಿತ್ರಕಲೆಗಳ ವಿವಿಧ ದೃಶ್ಯಗಳನ್ನು ನೋಡ್ತಾ ಅದ್ಭುತವಾದಂತಹ ಪೇಂಟಿಂಗ್ಸ್ ಅನ್ನ ನಿಮ್ಮ ಮನೆ, ಕಚೇರಿ, ಅಪಾರ್ಟ್ಮೆಂಟ್ಸ್ ಎಲ್ಲೆಡೆಯೂ ಕೂಡ ಪ್ರದರ್ಶಿಸಬಹುದಾಗಿದೆ. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಗಣ್ಯರು ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
Changing to the art, for example, fashion design, whatever it is, the art craft, whatever it is, but we are giving to the art, but we cannot recognize we are to the art we are giving to our own life. All the time the human brain will all the new things, the creative new things, for example, the design, this, that, thing, whatever it is. We are looking for the new, what is the new? That's our mind, brain will work. We are asking the new things. At the particular, I come to this area because the children, as a parent, I am also parent to everybody, for the children, we have to put them in art, music, dance, and creative areas. When they come for the art here,
Going along, I request you people to be seated and maintain silence so that we can hear everybody who is talking here.
We were welcomed by little kids who were so enthusiastic that our spirits got lifted. When we talk of art, we all know that this is a field where the parents only support their kids till they were small. And as they grow, they choose their own fields, like MD Durgamani sir said. But an art can turn you into a better person. The reason being, like Picasso says that when you look at a child's work, it is so innocent, so expressive, and there are so many dimensions which we trained artists cannot make. They say it is very difficult to keep that child alive.
Art is the heart of the life. Can we all live without heart? Yes. Without art, art is what we are seeing. You may, however, AI, machine learning, latest technology can come. Human intervention cannot be replaced. As sir rightly said, always be creative from your side. I really thank and appreciate for your message, sir. If you have really focused on what sir said, if we want to progress on anything, the first thing is you need to have a focus. To get focus, your mind and hand coordination.
We might be very good in speaking, but you know, all budding artists, your brushes, your pens, your sketches speak what we want to communicate. And sometimes what we cannot communicate, the paintings speak. There is no need for me to go to Ayodhya. The painting there, I was just mesmerized by the Ram painting that was done. It has so life.
Man came, wanted to meet him. He wanted to meet the artist. So, as he was very famous, he couldn't get an appointment to meet him. So, after trying 2-3 months, so his secretary told, okay, just wait. So he went to the artist and told that one man is waiting for you. He wanted to meet and want just give him 2 minutes. He said, no, no, I don't want to meet. Sir is coming from last 2-3 months. Just give 2 minutes what he wanted. Just see the suggestion. So as there was a time, so he called him, and the poor man came with one packet. And he said, sir, I wanted to show my artworks. I wanted to show my artworks. Then as he was a 60 years, the poor, he said, okay, just show me what you want to show. Then he removes the packet, and there were 4 artworks what he had brought to show the artist. And by seeing the artworks, he said, he couldn't tell that it is not good. It was not so appealing, and it was not so masterpiece. So, okay, you have to do more work. Okay, you have to do more work, lot of practice is required. So you will try some more works, he said. Then again he said, no, I want to one more packet, he said. So he removes one more packet and showed the
No, one second, one second, one second, ma'am.
Atharva. Kavya P. The toppers who received toppers of the exam, three kids, they have got toppers. First two is first prize and second is the second highest. Do you all know who is it?
And we can, and I can see that after this class, this one and a half years, his concentration and the way the handwriting, the way he draw the line for assignment. So everything, these are the few points I can say for the parents that got improved. So I want to thank Mamta ma'am for her effort and for motivating my sons. Even though we travel a lot, right? Some holidays which we combine and take, she always insists and remind me, ma'am, your son is great, but you are not sending properly to the class. So it's a kind of soft push, and I can see the effort. And finally, yeah, these are the things got changed with my son. So hope you all feel something with your kids' ability and some characteristics which things have changed. Yeah, thanks ma'am, and thanks for all the guests. And yeah, hope this should continue.
I was one of the people out of 5 people. We started on a terrace and now it's a big institute. Thank you, Mamta ma'am. She has given so much exposure to us. I mean, from first grade till now, I have gotten so many certificates, awards. Even in lockdown, she could find these online ways to show our art, online international exhibitions. She has done so much for us as students, and even though she has gone for international exhibitions to present her art, she's never forgotten our students. Like, she's never forgotten us. She always puts these Exhibitions. I was there for the first exhibition and I keep coming for all the exhibitions.
Creative education society ಬಗ್ಗೆ ಪುಟ್ಟ ಮಕ್ಕಳು ತಮ್ಮ ಅದ್ಭುತವಾದಂತಹ ಅನುಭವಗಳನ್ನ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಹಾಯ್, ನನ್ನ ಹೆಸರು ಆರುಷಿ. ನಾನು ಈ ಡ್ರಾಯಿಂಗ್ ಕ್ಲಾಸಲ್ಲಿ 2 ವರ್ಷದಿಂದ ಓದ್ತಿದ್ದೀನಿ. ಇಲ್ಲಿರೋ ಟೀಚರ್ಸು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಲ್ಲ ಏನಾದರೂ ಡೌಟ್ ಇದ್ದರೆ ಅದು ಹೇಳ್ಕೊಡ್ತಾರೆ. ನನಗೂ ಪ್ರೈಸು ಸಿಕ್ಕೈತೆ, 2 ಸರ್ಟಿಫಿಕೇಟ್ ಸಿಕ್ಕೈತೆ. ಇದು ನಿಮಗೆ ನಾನು ಓದೋದು ರಾಯಲ್ ಪಬ್ಲಿಕ್ ಸ್ಕೂಲಲ್ಲಿ. ನಿಮಗೇನಾದರೂ ಸೇರಿಸ್ಬೇಕಂದ್ರೆ ನಿಮ್ಮ ಮಕ್ಕಳನ್ನ ಇಲ್ಲಿ ಬರ್ರಿ. Thank you.
We both are coming to Mamta ma'am's drawing class from 5 years. She has taught us many different things and has always supported us.
She always explain us how to draw and teach us very well.
I very much enjoy her drawing class when I come to her.
I'll always be excited for weekends to come. That is a time when Mamta ma'am's drawing class is there.
Thank you, Mamta ma'am.
Thank you, Mamta ma'am.
Mamta ma'am ಎಷ್ಟು ಚೆನ್ನಾಗಿದೆ. ಅವರು ನಮಗೆ ಕನ್ನಡ ಅಷ್ಟು ಗೊತ್ತಿಲ್ಲ, ಸೊ ಅವರು ನಮಗೆ ಎಷ್ಟೋ ಸಪೋರ್ಟ್ ಕೊಟ್ಟಿದ್ದಾರೆ. ತುಂಬ ಸಪೋರ್ಟ್, ಟ್ಯಾಲೆಂಟ್. ಅವರು ನಮ್ಮದು ಟ್ಯಾಲೆಂಟ್ ರೆಕಗ್ನೈಸ್ ಮಾಡಿದ್ದಾರೆ. ರೆಕಗ್ನೈಸ್ ಮಾಡಿ ನಮಗೆ 15 ಇಯರ್ಸ್ ಅಂತ ನಮಗೆ ಟೀಚ್ ಮಾಡ್ತಾರೆ ಅವರು. ಇವಾಗ ಎವ್ರಿ ಎಕ್ಸಿಬಿಷನ್ ನಾವು ಬಂದಿದ್ದೀವಿ. ತುಂಬ ಕನೆಕ್ಷನ್ ಇದೆ ಅವರ ಜೊತೆ, ನಮ್ಮ ಜೊತೆ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಗಣ್ಯರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
Myself Mamta Bora, मैं डैडीज़ गार्डन में करीब करीब 10 साल से ड्राइंग क्लास चला रही हूँ। मेरे क्लासेस गवर्नमेंट रजिस्टर्ड है। मेरे क्लासेस का नाम है क्रिएटिव एजुकेशन सोसाइटी, जिसके अंडर मैं क्रिएटिव क्लासेस चलाती हूँ, है ना। और एवरी ईयर मैं ऐसे बच्चों को मोटिवेशनल प्रोग्राम्स, बच्चों का एग्जीबिशन, बच्चों का आर्ट इवेंट्स ऐसे करती रहती हूँ। और ये सारे मैंने जो आज फंक्शन किया है, ये मेरा 7th 8th function था, जहाँ पे बच्चों ने छोटे छोटे बच्चों से लेके बड़े बच्चों तक के उन्होंने उनका क्रिएटिविटी वो उन्होंने कैनवास के ऊपर करके यहाँ पे एग्जिबिट किया था, जो under the guidance of Creative Education Society के यहाँ से किया था। और मेरा ये जो मोटिव है कि वो हर एक इसमें हर एक बच्चा हो या बड़ा हो, उनमें क्रिएटिविटी रहती है, बट अपने को पता नहीं होता है। तो उस मोटिवेशन को लेके मैं आगे आके ये कदम कर रही हूँ। जो फिजिकली चैलेंज्ड किड्स है उनके लिए camps, exhibitions, competitions free of cost organise करती हूँ। आपको किसी को भी कुछ ज़्यादा इन्फॉर्मेशन चाहिए तो please call me 9900084350. Thank you, thank you Blooms TV.
Mamata Rajesh ಬೋರಾರವರು ಕಳೆದ ಹಲವು ವರ್ಷಗಳಿಂದಲೂ ಕೂಡ ಕಮ್ಮಸಂದ್ರದ ಡ್ಯಾಡೀಸ್ ಲೇಔಟ್ನಲ್ಲಿ ಈ ಒಂದು ಚಿತ್ರಕಲೆಗಳ ತರಬೇತಿ ನೀಡುವಂತಹ ಶಾಲೆಯನ್ನ ಕ್ರಿಯೇಟಿವ್ ಎಜುಕೇಶನ್ ಸೊಸೈಟಿಯ ಮೂಲಕ ನೀಡುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಒಂದು ಶಾಲೆಗೆ ನಿಮ್ಮ ಮಕ್ಕಳನ್ನು ಕೂಡ ಸೇರಿಸಬಹುದಾಗಿದೆ. ಈ ಒಂದು ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಿ ಹೆಚ್ಚಿನ ವಿವರಣೆಗಳನ್ನ ಪಡೆದುಕೊಳ್ಳಬಹುದು. ವಿವಿಧ ರೀತಿಯಾದಂತಹ ಅದು ಪೆನ್ಸಿಲ್ನಿಂದ, ಪೆನ್ನಿಂದ, ಚಾರ್ಕೋಲ್ನಿಂದ ಮತ್ತು ವಿವಿಧ ರೀತಿಯಾದಂತಹ ಪೇಂಟಿಂಗ್ಸ್ ಅನ್ನ ಬಳಸಿ ಚಿತ್ರಗಳನ್ನ ಬಿಡಿಸುವಂತಹ ತರಬೇತಿಯನ್ನ ನೀಡಲಾಗುತ್ತದೆ. ಇಂದಿನ ಪೀಳಿಗೆ ಮೊಬೈಲ್ ದಾಸರಾಗಿದ್ದಾರೆ. ಅವುಗಳಿಂದ ಮಕ್ಕಳನ್ನ ಹೊರತರಲು ಈ ರೀತಿಯಾದಂತಹ ಚಿತ್ರಕಲೆಗಳ ಬಿಡಿಸುವಂತಹ ಶಾಲೆಗಳಿಗೆ ಸೇರಿಸಿದಾಗ ಮಕ್ಕಳು ಇನ್ನಷ್ಟು ಸ್ಫೂರ್ತಿದಾಯಕವಾಗಿ ಓದಿನಲ್ಲಿ ಇನ್ನಷ್ಟು ಮಗ್ನರಾಗಿರ್ತಾರೆ ಮತ್ತು ತಮ್ಮ ಜ್ಞಾನವನ್ನ ಅಲ್ಲಿ ಕೇಂದ್ರೀಕರಿಸಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇನ್ನಿತರರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಡಿಜಿಟಲ್ ಯುಗದಲ್ಲಿ ಮಕ್ಕಳು ಈ ತರಹ ತಮ್ಮ ಕ್ರಿಯೇಟಿವಿಟಿಯನ್ನು, ತಮ್ಮ ಅವರ ಮನಸ್ಸಲ್ಲಿರ್ತಕ್ಕಂಥ ಅನೇಕ ಭಾವನೆಗಳನ್ನು ಈ ಕಲೆಯ ಮುಖಾಂತರ ಹೊರ ಹಾಕಿದರೆ ಅವರಿಗೆ ಒಂದು ಇನ್ನು ಉತ್ತಮ ಭವಿಷ್ಯ ಆಗ್ತದೆ. ಅದು ಹೇಗೆ ಅಂತಂದರೆ, ಕಲೆ ಬರೀ ಕಲಾವಿದನ ಆಗೋಕ್ಕೋಸ್ಕರ ಅಲ್ಲ, ಈ ಕಲೆ ಮಾಡೋದ್ರಿಂದ ಅವರ ಆ ಒಂದು ಮನಸ್ಥಿತಿ ಮತ್ತು ಅವರ ಕ್ರಿಯೇಟಿವಿಟಿ, ಆಮೇಲೆ ಅವನ ಚಿತ್ತಾಗ್ರಹ ಇವೆಲ್ಲವೂ ಕೂಡ ಬೆಳೀತದೆ. ಇದನ್ನು ಅವರ ಓದಿಗೆ ಕೂಡ ತುಂಬ ಸಹಕಾರಿಯಾಗ್ತದೆ. ಹಾಗಾಗಿ ಪ್ರತಿಯೊಬ್ಬ ಮಕ್ಕಳು ಕಲೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಇವನ್ನು ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ತುಂಬ ಮಹತ್ವದಾಗಿರ್ತದೆ. ಈ ಒಂದು ತುಂಬ ಬೆಳೆದು ಬಿಟ್ಟಿದೆ ಈಗ. ಹಾಗಾಗಿ ಈ ಕಲಾ ಚಟುವಟಿಕೆಗಳಲ್ಲಿ ಮತ್ತು ಕ್ರಿಯೇಟಿವ್ ಏರಿಯಾನಲ್ಲಿ ಅವರು ತುಂಬ ತೊಡಗಿಸ್ಕೊಳ್ಳೋದ್ರಿಂದ ಇವನ್ನು ಕೂಡ ಆ ಪಾಲಕರು ಇಂತಹ ಒಂದು ಕ್ರಿಯೇಟಿವ್ ಏರಿಯಾನಲ್ಲಿ ಅವರ ಮಕ್ಕಳಿಗೆ ತರಬೇತಿ ಕೊಡೋದ್ರಿಂದ ಅವರಿಗೆ ಒಂದು ಉತ್ತಮ ಭವಿಷ್ಯ ಆಗ್ತದೆ. ಅವರು ಬೆಳೀಲಿಕ್ಕೆ ಆಮೇಲೆ ಮಾನಸಿಕವಾಗಿ ಆಮೇಲೆ ಬೇರೆ ಬೇರೆ ರೀತಿಯಿಂದ ತುಂಬ ಸಹಕಾರಿಯಾಗ್ತದೆ. ಹಾಗಾಗಿ ನಾನು ಈ ಮಕ್ಕಳಿಗೆಲ್ಲರಿಗೂ ಕೂಡ ನನಗೆ congratulation.
Creative art exhibition is one platform. ಇದು ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಒಂದು ಎಂಕರೇಜ್ಮೆಂಟ್ ಕೊಡುತ್ತೆ. ಇದು ಎಷ್ಟು ಚೆನ್ನಾಗಿ ಇವರು ಆರ್ಗನೈಸ್ ಮಾಡ್ತಾರಂತೆ. ಇದು 10 ಇಯರ್ಸ್ಲೆಂದು ಮಮತಾ ಅವರು ಒಂದು ದಿನ ರೆಸ್ಟ್ ತಗೊಳ್ಳಿಲ್ಲ, ಕಂಟಿನ್ಯೂಸ್ ಮಕ್ಕಳನ್ನು ಟ್ರೈನ್ ಮಾಡೋದು. ಆರ್ಟಿಸ್ಟ್ ಯಾರನ್ನು ನೋಡುತ್ತೆ, ಅವರು ಒಂದು ಲೆವೆಲ್ಗೆ ಬಂದ ಮೇಲೆ ಟೀಚಿಂಗು ಅದೆಲ್ಲ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ. ಆ ಥರ ಇಲ್ಲ ಮಮತಾ ಅವರು. ಅವರು ಯಾವಾಗಲೂ ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳು ಚೆನ್ನಾಗಿ ಪೇಂಟಿಂಗ್ ಮಾಡಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ ಬಗ್ಗೆ ಅವರು ಕೆಲಸ ಮಾಡ್ತಾರೆ. ಅವರು ಏ ಟೈಮ್ನಲ್ಲೇನು ಮಕ್ಕಳನ್ನು ತುಂಬ ಎಂಕರೇಜ್ ಮಾಡ್ತಾರೆ, ತುಂಬ ಎಫರ್ಟ್ ಹಾಕ್ತಾರೆ. ಆ ಥರ ನಾವು ಒಂದು 12 ಇಯರ್ಸ್ಲೆಂದು ಅವರದ್ದು ವರ್ಕ್ ತುಂಬ ಇಂಟರ್ನ್ಯಾಷ್ನಲ್, ನ್ಯಾಷ್ನಲ್ ಲೆವೆಲ್ಲಂದು ಅವ್ರಿಗೆ ಅವಾರ್ಡ್ಸ್ ಸಿಕ್ಕುತ್ತೆ. ಎಷ್ಟು ಅವಾರ್ಡ್ಸ್ ಸಿಕ್ಕುತ್ತೇನೋ ಮಕ್ಕಳನ್ನು ಇನ್ಸ್ಪೈರ್ ಮಾಡೋದು, ಅವರನ್ನು ಟೀಚ್ ಮಾಡೋದು ಬಿಟ್ಟಿಲ್ಲ. Thank you.
Student ವರ್ಷದ ಆ್ಯನ್ಯುವಲ್ ಎಕ್ಸಿಬಿಷನ್ಗೆ ಬಂದಿದ್ವಿ. ಸೊ ಒಳ್ಳೆ ವರ್ಕ್, ಮಕ್ಕಳೆಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ತುಂಬ ಎನ್ಕರೇಜ್ ಮಾಡ್ತಾ ಇದ್ದಾರೆ. 10 ವರ್ಷದಿಂದ ಇವರು ಕ್ಲಾಸನ್ನು ತಗೊಳ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. So very nice. ಇದೇ ಥರ ಮಕ್ಕಳಿಗೆ ನಾವು ಟ್ರೈನಿಂಗ್ ಮಾಡಿದರೆ ಇನ್ನೂ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಒಳಗೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಆರ್ಟ್ ಕಲ್ಸೋಕ್ಕಿಂತ ಜಾಸ್ತಿ ಅವ್ರಿಗೆ ಮ್ಯೂಸಿಯಮ್ಗೆ, ಗ್ಯಾಲರೀಸ್ಗೆ ಪ್ಯಾರೆಂಟ್ಸ್ ಆಯಿತು, ಟೀಚರ್ಸ್ ಆಯಿತು ಕರ್ಕೊಂಡೋದ್ರೆ ಇನ್ನೂ ಸ್ವಲ್ಪ ಅವ್ರಿಗೆ ಯೋಚನೆ ಬರ್ಬೋದು, ಇನ್ನು ಏನು ಮಾಡ್ಬೋದು ಅಂತ ನಾವು ಮಕ್ಕಳಿಗೆ ಹೇಳ್ಕೊಡ್ಬೋದು. So good luck for Mamata ಅವರ ಕ್ಲಾಸ್ಗೆ.
पूरा का क्लासेस जो है बच्चों का बहुत ही अच्छा है और वो बहुत ही मेहनत से काम करती है और बच्चे जो है बहुत ही इंटरेस्ट लेते हैं। एंड मैंने यहाँ पे आके प्रोग्राम में बहुत ही अच्छा लगा मुझे और बच्चे भी बहुत ही ज़्यादा खुश हैं एंड पेरेंट्स को भी बहुत अच्छा लगता है। एंड ये जो प्रोग्राम है बहुत ही लार्ज स्केल पे ममता करती है और ममता का जो है पेरेंट्स हैं वो बहुत खुश हैं। एंड एग्ज़ाम भी वो कंडक्ट करती है ईयरली और बच्चों को बहुत ही इंकरेजमेंट रहता है। एंड एग्जीबिशन आल्सो बहुत ही अच्छी है एंड बच्चे यहाँ पे आके कुछ ना कुछ सीखते हैं और बच्चे को यहाँ पे उन लोगों ने, बच्चे लोगों ने डेमोन्स्ट्रेशन दिया, किसी ने बुद्धा बनाया, किसी ने गणेश जी एंड लैंडस्केप बनाया, वो भी बहुत ही अट्रैक्टिव था और बहुत ही क्रिएटिव बच्चों लोगों ने काम किया।
ಒಟ್ಟಿನಲ್ಲಿ ಈ ಒಂದು ಕ್ರಿಯೇಟಿವ್ ಎಜುಕೇಶನ್ ಸೊಸೈಟಿಯಲ್ಲಿ ಅದ್ಭುತವಾದಂತಹ ಚಿತ್ರಕಲಾ ತರಬೇತಿ, ಚಿತ್ರಕಲೆಗಳ ಪ್ರದರ್ಶನ ಮತ್ತು ಈ ಒಂದು ಶಾಲೆಗೆ ನಿಮ್ಮ ಮಕ್ಕಳನ್ನು ಕೂಡ ಸೇರಿಸಲು ಈ ಒಂದು ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.